ಚಂದ್ರಪ್ರಭು ಅವರು ಅವರಾಗ ಅವರೇ ಮಾಡ್ಕೊಂಡಿದ್ದು ಸರ್.
ಪರ್ಸನಲ್ ಆಗಿ ಬಟ್ಟೆಗಳು ತಗೊಂಡೋಗಿ ವಾಶ್ರೂಮ್ಗೆ ಹಾಕೋದು ಅದು ಎಲ್ಲ ತಪ್ಪೇನೆ ಅಲ್ವಾ?
ನಾವು ಬಿಗ್ ಬಾಸ್ ಏನ್ ನೋಡ್ತಿಲ್ಲ, ಗಿಲ್ಲಿ ನೋಡ್ತಿದೀವಿ ಅಷ್ಟೇ.
ಅವ್ರು ಯಾವ ಕಡೆ ಇದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಎಲ್ರಿಗೂ ಏನ್ ರೂಲ್ಸ್ ಇರುತ್ತೋ ಅಶ್ವಿನಿಗೂ ಅದೇ ರೂಲ್ಸ್ ಇರ್ಬೇಕು.
ಭಾಷೆ ನಮ್ ಭಾಷೆ ಗೊತ್ತಿಲ್ಲ ಅಂದ್ರೂ ಮುಗ್ಧತೆ ಇದೆ.
ನಾವು ಬಿಡಲ್ಲ ಅಂದ್ರೆ ಜೊತೆ ಇರ್ತೀವಿ ಫ್ರೆಂಡ್ಸ್, ಒಂದ್ ಟೈಮಲ್ಲಿ ಕಾಲು ಎಳಿತೀವಿ.
ನಮಸ್ಕಾರ ಸ್ನೇಹಿತರೆ, ನಾನು Javali Kotresh, Public Talk Kannada YouTube channel ಇಂದ.
ಪ್ರತಿದಿನ ನಾವು ಟ್ರೈನಲ್ಲಿ ಓಡಾಡ್ತೀವಿ. ಈ ಟ್ರೈನಲ್ಲಿ ಓಡಾಡೋರೆಲ್ಲರೂ ಕೆಲವರು ಬಿಗ್ ಬಾಸ್ ಕಾರ್ಯಕ್ರಮನ ಅತಿ ಪ್ರೀತಿಯಿಂದ ನೋಡ್ತಾರೆ. ಅದರಲ್ಲೂ ನಮ್ಮ ಈ ಮೇಡಮ್ ಅವರು ಒಬ್ರು. ಮೇಡಮ್, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು ಸರ್, ನೋಡ್ತೀನಿ.
ಮೇಡಮ್, ನಿಮಗೆ ಈ ಕಾರ್ಯಕ್ರಮದಲ್ಲಿ ಯಾರು ತುಂಬಾ ಇಷ್ಟ?
ಗಿಲ್ಲಿ ಸರ್.
ಅಲ್ಲ ಮೇಡಮ್, ಎಲ್ಲ ಕಡೆ ಗಿಲ್ಲಿ ಅಂತ ಹೇಳ್ತಾರೆ, ನೀವು ಗಿಲ್ಲಿ ಅಂತ ಹೇಳಿದ್ರಲ್ಲ, ಯಾಕೆ?
ಹೌದು ಸರ್, ರಿಯಲ್ ಆಗಿರೋದು ಗಿಲ್ಲಿ ಒಬ್ರೆ. ಗಿಲ್ಲಿ ಮತ್ತೆ ಕಾವ್ಯ, ರಕ್ಷಿತಾ.
ಮತ್ತೆ ಮೊನ್ನೆ ಕಳಪೆ ಕೊಟ್ಬಿಟ್ಟು ಸೆಲಿ ಕಲ್ಸ್ಬಿಟ್ರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸುಮ್ ಸುಮ್ನೆ ಟಾರ್ಗೆಟ್ ಮಾಡ್ತಾರೆ ಸರ್. ಅವ್ನ್ ಬೆಳೆಯೋದು, ಅವನ್ಗ ಅಭಿಮಾನಿಗಳ ಬಳಗ ಶುರುವಾಗಿರೋದು, ನಾವು ಹೊಟ್ಟೆ ಕಿಚ್ಚು ಸಹಿಸಕ್ ಆಗ್ತಿಲ್ಲ ಅವ್ರಿಗೆ, ಅದಕ್ಕೆ ಹಂಗೆಲ್ಲ ಕೊಡ್ತಾರೆ.
ಅಂದ್ರೆ ಮನೆಯವರಿಗೆ ಸಹಿಸಕ್ ಆಗ್ತಿಲ್ಲ.
ಹೌದು, ಕಳಪೆ ಕೊಟ್ಟಿದ ತಕ್ಷಣ ಅವ್ನ್ ಕಳಪೆ ಪ್ರಾಡಕ್ಟ್ ಅಲ್ವೇ ಅಲ್ಲ.
ಹೌದು ಮೇಡಮ್, ಮೊನ್ನೆ ಗಿಲ್ಲಿ ಮತ್ತೆ ನಿಶಾ ಬಗ್ಗೆ ಸುದೀಪ್ ಸರ್ ಒಂದು ವಿಟಿ ತೋರಿಸಿದ್ರು. ಆ ವಿಟಿ ನೋಡಿದ ಮೇಲೆ ನಿಶಾ ಅವರು ರಾತ್ರಿ ಎಲ್ಲ ನಿದ್ದೆ ಹೋಗಿರ್ತಾರ ಇಲ್ಲ?
ಹೌದು, ತುಂಬಾ ಹೆದರ್ಕೊಬಿಟ್ಟಿದ್ರು ಅವರು. ಅಂದ್ರೆ ಅವರು ಇವರು ಇಬ್ರು ಕ್ಲೋಸ್ ಆಗಿರೋದ್ರಿಂದ ಸಲಿಗೆಯಲ್ಲಿ ಅವ್ರು ಹೊಡೆದಿರೋದ್ ನಿಜ, ಹಂಗಂತ ಹೊಡೆದಿರೋದ್ ತಪ್ಪು ಅಂತ ಹೇಳಲ್ಲ. ಬಟ್ ಇವ್ರುನು ಅಷ್ಟೊಂದು ಅವ್ರದ್ದು ಪರ್ಸನಲ್ ಆಗಿ ಬಟ್ಟೆಗಳು ತಗೊಂಡೋಗಿ ವಾಶ್ರೂಮ್ಗೆ ಹಾಕೋದು ಅದು ಎಲ್ಲ ತಪ್ಪೇನೆ ಅಲ್ವಾ?
ಹೌದು.
ಹಂಗಾಗಿ ಅವ್ರೊಂದ್ ಸಲಿಗೆಯಿಂದ ಹೊಡೆದಿದ್ದಾರೆ, ಬಟ್ ಹೊಡೆದಿದ್ ತಪ್ಪೆ. ಹಂಗಾಗಿ ಅವ್ರು ಸ್ವಲ್ಪ ಪಾಠನೂ ಕಲ್ತಿದ್ದಾರೆ. ಈಗ ಡೇಂಜರ್ ಝೋನ್ಗೆ ಹೋಗಿ ಅವ್ರನ್ನೆಲ್ಲ ಉಳಿಸ್ಕೊಂಡಿದ್ದಾರೆ ವಾರ್ನಿಂಗ್ ಮಾಡಿ. ಸೊ ಇನ್ನೊಬ್ರು ಯಾರು ಆತರ ಮಾಡೋದಿಲ್ಲ ಇನ್ ಮುಂದೆ ಅಂತ ಅನ್ಕೋತೀವಿ.
ಮೇಡಮ್, ಮಾಳವ್ರ ಕ್ಯಾಪ್ಟನ್ ಆಗಿದ್ದಾರೆ ಈಗ, ಅವರು ಚೆನ್ನಾಗಿ ನಿಭಾಯಿಸ್ತಾರ ಅಂತ ನಿಮಗೆ ನಂಬಿಕೆ ಇದೆಯಾ?
ಹಾ ಸರ್, ನಿಭಾಯಿಸ್ತಾರೆ. ಅವರು ಒಂದು ಮಾತಾಡೋ ಶೈಲಿ, ಗತ್ತು ಗಮ್ಮತ್ತು, ಅಂದ ಉತ್ತರ ಕರ್ನಾಟಕ ಶೈಲಿಲಿ ಮಾತಾಡಿದ್ದು. ಈಗ ಮೊನ್ನೆ ಸ್ಟೇಜ್ ಮೇಲೆ ಮಾತಾಡಿದ್ರಲ್ಲ, ಅವಾಗ ನಮ್ಗೊಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ. ಮಾಡ್ತಾರೆ ಸರ್, ನಿಭಾಯಿಸ್ತಾರೆ.
ಮಾಡ್ತಾರೆ ಅಂತೀರಾ? ಆಮೇಲೆ ನಿಮ್ಮ ಓಟು ಯಾರಿಗೆ ಮೇಡಮ್?
ಗಿಲ್ಲಿಗೆ ಸರ್, ಇನ್ ಯಾರಿಗೂ ಇಲ್ಲ, ಗಿಲ್ಲಿ ಓನ್ಲಿ.
ಆಹಾ.
ಆಮೇಲೆ ಸುದೀಪ್ ಸರ್ ಹೇಗೆ ನಡ್ಸ್ಕೊಡ್ತಾರೆ ಕಾರ್ಯಕ್ರಮನ?
ಅಂದ್ರೆ ಕೆಲವೊಂದ್ಸರಿ ಕರೆಕ್ಟ್ ಆಗಿ ನಾವ್ ಏನ್ ಅನ್ಕೊಂಡಿರ್ತೀವೋ ಅದನ್ನೇ ಹೇಳ್ತಾರೆ. ಕೆಲವೊಂದ್ಸರಿ ಅಶ್ವಿನಿ, ಎಕ್ಸ್ಪೆಷಲಿ ಅಶ್ವಿನಿ ಗೌಡ ಅವರ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಅವ್ರೇನೋ ಡೈರೆಕ್ಟ್ ಆಗಿ ಹೇಳೋದನ್ನ ಸ್ವಲ್ಪ ತಿರುಚಿ ಸ್ವಲ್ಪ ಶುಗರ್ ಕೋಟಿಂಗ್ ಮಾಡಿ ಹೇಳ್ತಾರೇನೋ ಅಂತ ಅನ್ಸುತ್ತೆ.
ಇಂಡೈರೆಕ್ಟ್ ಆಗಿ.
ಇನ್ ಯಾರಿಗಾದ್ರೂ ಅದು ಡೈರೆಕ್ಟ್ ಆಗಿ ಹೇಳ್ತಾರೆ, ಅಶ್ವಿನಿ ಅವ್ರಿಗೆ ಮಾತ್ರ ಸ್ವಲ್ಪ ಹಿಂದೆ ಮುಂದೆ ನೋಡಿ ಹೇಳ್ತಾರೆ. ಎಲ್ರಿಗೂ ಏನ್ ರೂಲ್ಸ್ ಇರುತ್ತೋ ಅಶ್ವಿನಿಗೂ ಅದೇ ರೂಲ್ಸ್ ಇರ್ಬೇಕು.
ಹೌದು
ಅವ್ರು ಎಷ್ಟೆಲ್ಲಾ ಮಾಡಿದ್ದಾರೆ, ಆ ಹುಡುಗಿ ರಕ್ಷಿತಾಗ್ ಎಷ್ಟೆಲ್ಲಾ ಬೈದಿದ್ದಾರೆ. ಆಮೇಲೆ ಕೈ ಕೈ ಹಿಡ್ಕೊಂಡು ರೂಮ್ಗೆ ಹೋಗ್ತೀಯಾ ಒಬ್ಳೆ ಅಂತ ಹೇಳಿದ್ರು ಮೊನ್ನೆ.
ಹೌದು ಹೌದು, ಅದು ತಪ್ಪು.
ಆ ವಿಚಾರ ರಕ್ಷಿತಾನೇ ಮರ್ತ್ಬಿಟ್ಟಿದ್ದಾಳೆ.
ಹೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನೆನಪಿಸ್ಕೊಳ್ಳಿ ಅಂದ್ರೆ ಸುದೀಪ್ ಅವ್ನ್ ರಕ್ಷಿತಂಗ್ ನೆನಪೇ ಆಗ್ತಾ ಇಲ್ಲ. ಬಟ್ ನಮಗ್ ಪಬ್ಲಿಕ್ ನೆನಪಿದೆ ಅವ್ಳು ಹೇಳಿದ್ ಮಾತು. ಒಂದು ಹೆಣ್ಮಗು, ಅದಿನ್ನ ಪುಟ್ಟ ಹುಡುಗಿ, ಅದನ್ನ ಸುಮ್ ಸುಮ್ನೆ ಬಾರಮ್ಮ ಮಗಳ ತರ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹೌದು ಹೌದು ಹಾ.
ನೋಡ್ಕೊಂಡ್ರೆ ಕೈ ಕೈ ಹಿಡ್ಕೊಂಡು ಒಬ್ಳೆ ಹೋಗ್ತೀಯಾ ರೂಮಲ್ಲಿ ಅಂತ ಹೇಳಿದ್ರು. ಆ ವಿಚಾರ ಯಾರು ಅದನ್ನ ದೊಡ್ಡದ್ ಮಾಡ್ಲೇ ಇಲ್ಲ. ಆ ಹುಡುಗಿಗೆ ಅಷ್ಟ್ ಕನ್ನಡ ಗೊತ್ತಿಲ್ದಿರೋದ್ರಿಂದ ಅದು ಅದು ಅಷ್ಟು ದೊಡ್ಡದ್ ಮಾಡಕ್ ಹೋಗಿಲ್ಲ.
ಮಾಡ್ಲಿಲ್ಲ. ಹ್ಮ್.
ಆ ವಿಚಾರ ಇನ್ ಯಾರಿಗಾದ್ರೂ ಹೆಣ್ಮಕ್ಳಿಗೆ ಹೇಳಿದ್ರೆ ಆ ಮನೇಲಿ ಇರೋರ್ಗೆ ಅವ್ರು ಬಿಡ್ತಾನೆ ಇರ್ಲಿಲ್ಲ.
ಹಾ. ಹ್ಮ್.
ಆ ಹುಡುಗಿ ಆಗೋವತ್ಗೆ ಮರ್ತೋಗ್ಬಿಟ್ಟಿದೆ, ಮತ್ತೆ ಅರ್ಥ ಗೊತ್ತಾಗಿಲ್ಲ ಅವಳಿಗೆ.
ಹೌದು.
ಇವ್ರು ನೆನ್ಪಿಸ್ಕೊಳ್ಳಿ ನೆನ್ಪಿಸ್ಕೊಳ್ಳಿ ಅಂತ ಹೇಳಿ ಸ್ವಲ್ಪ ನಮಗ್ ಬೇಜಾರಾಯ್ತು.
ಹಾ.
ಅಶ್ವಿನಿ ಅವರು ಡೈರೆಕ್ಟ್ ಆಗಿ ಹೇಳಿ ಬೈಬೇಕು, ಅವ್ರ ಬುದ್ಧಿನೇ ಕಲಿಯಲ್ಲ ಸರ್.
ಹಾ.
ನಾಯಿ ಬಲ ಡೊಂಕ್ತಾರ ಅಶ್ವಿನಿ ಗೌಡ.
ಹಾ. ಇಲ್ಲ, ಎಲ್ಲಾ ಕಡೆನೂ ಹಂಗೆ ಹೇಳ್ತಾರೆ ಕೆಲವೊಂದ್.
ನಾಯಿ ಬಲ ಡೊಂಕೆ ಯಾವತ್ತಿದ್ರು ಅದು ಸರಿನೇ ಹೋಗಲ್ಲ.
ಹಾ. ಹಾ.
ಅದು ಸುಮ್ ಸುಮ್ನೆ ನಾನೊಬ್ಳು ನಾನೇ ಮೇಯ್ನು, ನನ್ನನ್ ಯಾರು ಎದುರ್ಸಕ್ಕಾಗಲ್ಲ, ನನ್ಗ್ ಎದುರ್ಸಕ್ಕೋಸ್ಕರ ಒಂದನ್ನ ರೆಡಿ ಮಾಡ್ಬೇಕು ಒಬ್ರನ್ನ ಅಂತ ರೆಡಿ ಮಾಡಿದ್ದಾರೆ ಸರ್ ಅಂತ ಏನೋ ಹೇಳಿದ್ರು ನೆನ್ನೆ.
ಹಾ. ಹಾ.
ಅದು ಭ್ರಮೇಲಿದ್ದಾಳ ಆ ಯಮ್ಮ. ಆ ಯಮ್ಮನ್ ಯಾರು ಎದುರಿಸ್ಬೇಕನ್ನೋದ್ ಏನಿಲ್ಲ. ಆ ಪುಟ್ಟ ಹುಡುಗಿ ರಕ್ಷಿತಾನೇ ಎದುರಿಸ್ತಾಳಪ್ಪ, ಇನ್ನ ಬೇಕಾ?
ಹೌದು. ಆಮೇಲೆ ಮೇಡಮ್, ನಾನು ಎಲ್ಲಾ ಕಡೆ ಕೇಳ್ಪಟ್ಟೆ, ಅಶ್ವಿನಿ ಗೌಡ ಮೇಡಮ್ ಅವರು ಆ ತರ ಜಗಳ ಮಾಡೋದ್ರಿಂದಲೇ ಸ್ವಲ್ಪ ಬಿಗ್ ಬಾಸ್ ಮನೆಯಲ್ಲಿ ಜಗಳ ನಡೀತಾ ಇರೋದು, ಅವ್ರು ಸ್ವಲ್ಪ ಅಪೋಸ್ ಮಾಡೋದ್ರಿಂದಲೇ ಕಾರ್ಯಕ್ರಮ ಸ್ವಲ್ಪ ಚೆನ್ನಾಗಿ ನಡೀತಿರೋದು ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಓ ನೋ ನೋ ನೋ, ಚಾನ್ಸೇ ಇಲ್ಲ ಸರ್. ಗಿಲ್ಲಿ ನಟ ಇರೋದ್ರಿಂದನೇ ಬಿಗ್ ಬಾಸ್ ನಡೀತಾ ಇರೋದು.
ಹ್ಮ್. ಹೌದಾ?
ಅವ್ರು ಇಲ್ಲ ಅಂದಿದ್ರೆ ಬಿಗ್ ಬಾಸ್ ನಾನಂತೂ ನೋಡ್ತಾ ಇರ್ಲಿಲ್ಲ. ನನಗ್ ಗೊತ್ತಿರೋ ಪ್ರಕಾರ ಸುಮಾರು ಜನ ನೋಡ್ತಾನೆ ಇರ್ಲಿಲ್ಲ.
ಹ್ಮ್. ಹಾ, ಹಾ, ಹಾ.
ಗಿಲ್ಲಿ ನಟ ಇರ್ಬೇಕಿತ್ತು. ಗಿಲ್ಲಿ ನಟನ್ಗೋಸ್ಕರನೇ ನೋಡ್ತಾ ಇರೋದು. ಗಿಲ್ಲಿ ನಟನೇ ಗೆಲ್ಲೋದು.
ಹ್ಮ್. ಹ್ಮ್.
ಯಾರು ಎಷ್ಟೇ ಕಳಪೆ ಕೊಡ್ಲಿ, ಏನೇ ಆಗ್ಲಿ, ಗಿಲ್ಲಿ ನಟನೇ ಗೆಲ್ಲೋದು ಸರ್.
ಹ್ಮ್. ಧನ್ಯವಾದಗಳು madam.
Thank you sir.
Sir ನಮಸ್ತೆ, ನಿಮ್ಮ ಹೆಸರು?
ವಿವೇಕ್ ಅಂತ ಸರ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು.
ಸರ್, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಬಿಗ್ ಬಾಸ್ ಅಲ್ಲಿ ನಮ್ಗೆ ಗಿಲ್ಲಿ.
ಸರ್, ಎಲ್ಲರೂ ಗಿಲ್ಲಿ ಅಂತಿರಲ್ಲ, ಯಾಕೆ ಸರ್?
ಅವನು ಕಾಮಿಡಿ ಸೆನ್ಸ್ ಚೆನ್ನಾಗಿದೆ, ಮತ್ತೆ ಅವನು ಚೆನ್ನಾಗಿ ಆಡ್ತಿದ್ದಾನೆ.
ಹಾ. ಹ್ಮ್. ಆಮೇಲೆ ನಿನ್ನೆ ಸುದೀಪ್ ಸರ್ ಒಂದ್ ಮಾತು ಹೇಳಿದ್ರು, ಯಾರಿಗೆ? ನಿಶಾಗೆ ಮತ್ತೆ ಗಿಲ್ಲಿಗೆ.
ಹೌದು,
ಇದರಿಂದ ಅವರು ತಿದ್ಕೊಂತಾರ ಅಂತ ಏನಾದ್ರು ನಿಮಗೆ ನಂಬಿಕೆ ಇದೆಯಾ?
ಅದು ಅವ್ರಿಗೆ ಬಿಟ್ಟಿದೆ ಸರ್, ಹೇಳಕ್ಕಾಗಲ್ಲ.
ಹ್ಮ್.
ಆದ್ರೂ ಅಕಸ್ಮಾತ್ ಆದ್ರೂ ಆಗ್ಬೋದು.
ಹ್ಮ್. ಅಲ್ಲ, ಅವರು ನಿಶಾ ಅವರು ಗಿಲ್ಲಿಗೆ ಆತರ ಹೊಡೆದಿದ್ದು
ತಪ್ಪು ತಪ್ಪು ತಪ್ಪು, ಹೊಡಿಬಾರ್ದು
ತಪ್ಪು ಅಂತೀರಾ? ಆಮೇಲೆ ಗಿಲ್ಲಿ ಅವರು ಒಬ್ಬ ಹೆಣ್ಮಕ್ಳು ಬಟ್ಟೆನ ತಗೊಂಡು ಹೋಗಿದ್ದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅದು ತಪ್ಪೇನೆ.
ಹ್ಮ್.
ಆದ್ರೂ ನಿಶಾ ಮಾಡಿದ್ದು ಜಾಸ್ತಿ ತಪ್ಪು, ಇವ್ರು ಮಾಡಿದ್ದು ತಪ್ಪೇನೆ.
ಬಟ್ ಇಬ್ರು ಮಾಡಿದ್ದು ತಪ್ಪು ಅಂತ ಹೇಳ್ತೀರಾ?
ತಪ್ಪು ತಪ್ಪು.
ಆಮೇಲೆ ಸರ್, ಚಂದ್ರಪ್ರಭಾ ಅವರು ಮನೆಯಿಂದ ಆಚೆ ಹೋದ್ರು. ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಎಲ್ಲ ಧ್ರುವಂತ ಅಂತ ಹೇಳ್ತಿದ್ರು ನಾನ್ ಕೇಳ್ಪಟ್ಟಾಗ. ಚಂದ್ರಪ್ರಭಾ ಅವರು ಆಚೆ ಹೋಗಿದ್ಕೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ಚಂದ್ರಪ್ರಭು ಅವರು ಅವರಾಗ ಅವರೇ ಮಾಡ್ಕೊಂಡಿದ್ದು ಸರ್. ಅವ್ರು ಹೋಗ್ತಿರ್ಲಿಲ್ಲ ಅನ್ಸುತ್ತೆ, ಅವರೇ ಆಚೆ ಹೋಗ್ತೀನಿ ಅಂತ ಹೋದ್ಮೇಲೆ ಡಿಸೈಡ್ ಆಯ್ತು ಅಂತ ನನ್ಗನ್ಸುತ್ತೆ.
ಹಂಗಂತೀರಾ? ಮತ್ತೆ ಬೇರೆ ಕಂಟೆಸ್ಟೆಂಟ್ ನಿಮ್ಗೆ ಇಷ್ಟ?
ಬೇರೆ ಅವ್ರು ಬಿಟ್ರೆ ಕಾವ್ಯ.
ಕಾವ್ಯ. ಕಾವ್ಯ ಗಿಲ್ಲಿ ಇರೋದಕ್ಕೆ ಕಾವ್ಯ ಇಷ್ಟನಾ?
ಹಂಗೇನಿಲ್ಲ ಸರ್, ಅವ್ರು ಚೆನ್ನಾಗ್ ಆಡ್ತಿದಾರೆ, ಯಾರ ಹತ್ರನೂ ಆಪೋಸಿಟ್ ಇಲ್ಲ, ಒಳ್ಳೆ ಚೆನ್ನಾಗ್ ಆಡ್ಕೊಂಡಿದ್ದಾರೆ.
ಹಾ. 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 ಆಮೇಲೆ ರಕ್ಷಿತ್ ಅವ್ರು ಹೇಗಾಡ್ತಾರೆ?
ರಕ್ಷಿತ್ ಅವರು ಪರವಾಗಿಲ್ಲ ಸರ್, ಅವ್ರಿಗೆ ಇನ್ನೂ ಭಾಷೆ ನಮ್ಮ ಭಾಷೆ ಗೊತ್ತಿಲ್ಲ ಅಂದ್ರೂ ಮುಗ್ಧತೆ ಇದೆ.
ಹ್ಮ್. ಹ್ಮ್.
ಆದ್ರೂ ಅದ್ರಲ್ಲೂ ಸ್ವಲ್ಪ ಅವರು ಟ್ರಿಕ್ಸ್ ಯೂಸ್ ಮಾಡ್ತಿದ್ದಾರೆ.
ಹಾ ಹಾ ಹಾ. ಆಮೇಲೆ ಧ್ರುವಂತ ಅವರು?
ಧ್ರುವಂತ್ ಅವ್ರದ್ದು ಹೇಳಕ್ಕಾಗಲ್ಲ ಸರ್, ಅವರು 50-50.
ಅವ್ರು ಯಾವ ಕಡೆ ಇದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಈಗ ಮಾಳವರು ಕ್ಯಾಪ್ಟನ್ ಆಗಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅದು ಅವ್ರಿಗೊಂದ್ ಸಿಕ್ಕಿರೋ ಚಾನ್ಸ್ ಜನತೆಯಿಂದ. ಅದು ಅವ್ರನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಇನ್ನೊಂದ್ಸಲಿ ಚಾನ್ಸ್ ಸಿಗುತ್ತೆ.
ಇಷ್ಟು ದಿನ ಮಾಳು ಮಾತಾಡಲ್ಲ, ಮಾಳು ಮಾತಾಡಲ್ಲ ಅಂತಿದ್ರು, ಇನ್ಮೇಲೆ ಮಾಳು ಮಾತಾಡ್ಬೋದಾ?
ಏ, ಮಾತಾಡ್ತಾರೆ ಸರ್, ಅಲ್ಲಿ ಮಾತಾಡಿರಲ್ಲ, ನೆಕ್ಸ್ಟ್ ಮಾತಾಡ್ಬೋದು.
ಆಮೇಲೆ ಸುದೀಪ್ ಸರ್ ಹೇಳಿದ್ರು ಗಿಲ್ಲಿಗೆ ಸ್ವಲ್ಪ ಕೆಲಸ ಚೆನ್ನಾಗಿ ಕಲ್ಸು ಅಂತ, ಅದಕ್ಕೇನ್ ಹೇಳ್ತೀರಾ?
ಅದು ಮಾಡ್ಬೇಕು ಸರ್, ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು.
ಗಿಲ್ಲಿ ಸ್ವಲ್ಪ ಕೆಲಸ ಮಾಡೋದ್ರಲ್ಲಿ ಸೋಂಬೇರಿ ಅಂತಿದ್ರು, ಈಗ ಮಾಳು ಅವರಿಗೆ ಫುಲ್ ಪವರ್ ಕೊಟ್ಬಿಟ್ಟಿದ್ದಾರೆ, ಇನ್ಮೇಲೆ ಗಿಲ್ಲಿ ಕೆಲಸ ಮಾಡ್ತಾರ ಅಂತೀರಾ?
ಕೆಲಸ ಮಾಡೇ ಮಾಡ್ತಾರೆ ಸರ್, ಅದು ಯಾರಿಂದ ಫೋರ್ಸ್ ಇಂದ ಏನ್ ಮಾಡ್ಬೇಕಾಗಿಲ್ಲ, ಅವ್ರ ಮನ್ಸಿಗೆ ಬಂದ್ ಮಾಡ್ಬೇಕಷ್ಟೆ.
ಒಟ್ಟು ನಿಮ್ಮ ಓಟು ಯಾರಿಗೆ ಸರ್?
ಗಿಲ್ಲಿಗೆ.
ಗಿಲ್ಲಿಗೆ. ಧನ್ಯವಾದಗಳು ಸರ್.
Thank you.
ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ರಘು.
ಸರ್, ರಘು ಸರ್, ನಿಮಗೆ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ?
ಗಿಲ್ಲಿ ನಟ.
ಗಿಲ್ಲಿ ನಟನೆ ಯಾಕೆ ಇಷ್ಟ?
ಎಂಟರ್ಟೈನ್ಮೆಂಟ್ ಇದೆ, ಅದಕ್ಕೆ ಇಷ್ಟ.
ಅಂದ್ರೆ ಬೇರೆ ಯಾರು ಎಂಟರ್ಟೈನ್ಮೆಂಟ್ ಮಾಡಲ್ಲ?
ನಾವು ಬಿಗ್ ಬಾಸ್ ಏನ್ ನೋಡ್ತಿಲ್ಲ, ಗಿಲ್ಲಿ ನೋಡ್ತಿದೀವಿ ಅಷ್ಟೇ.
ವಾವ್, ನೋಡಿ, ಬಿಗ್ ಬಾಸ್ ನ ನೋಡ್ತಿಲ್ಲ ಅಂತೆ, ಗಿಲ್ಲಿ ನೋಡ್ತಾರಂತೆ. ಅಂದ್ರೆ ಇವರು ಗಿಲ್ಲಿಗೋಸ್ಕರನೇ ಬಿಗ್ ಬಾಸ್ ನೋಡ್ತಾರೆ.
ಹೌದು.
ತುಂಬಾ thanks sir.
Thank you.
Sir ನಮಸ್ತೆ, ನಿಮ್ಮ ಹೆಸರು?
ಸರ್, ಕಿರಣ್ ಬಾಬು ಅಂತ.
ಸರ್, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತಾ ಇದೀವಿ ಸರ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಸರ್, ಆದಷ್ಟು ಗಿಲ್ಲಿ ಸರ್.
ಸರ್, ಎಲ್ಲ ಗಿಲ್ಲಿ ಅಂತಾರಲ್ಲ, ಯಾಕೆ ಸರ್?
ಸರ್, ಅವ್ರು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಮತ್ತೆ ಒಳ್ಳೆ ಟಾಂಗ್ ಕೊಡ್ತಾರೆ ಎಲ್ಲರಿಗೂ. ಚೆನ್ನಾಗಿ ಎಲ್ಲರಿಗೂ ಇದು ಮಾಡ್ಕೊಂಡು ಒಳ್ಳೆ ಇದಾಗಿ ಆಡ್ತಿದ್ದಾರೆ. ಹಂಗಾಗಿ ಗಿಲ್ಲಿ ಚೆನ್ನಾಗಿ ಮಾಡ್ತಾರೆ.
ಸರ್, ನಿನ್ನೆ ಚಂದ್ರಪ್ರಭಾ ಅವರು ಮನೆಯಿಂದ ಆಚೆ ಹೋದ್ರು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅವರು ಇದ್ದು ಇನ್ನ ಆಡ್ಬೇಕಾಗಿತ್ತು. ಒಳ್ಳೆ ಕಾಮಿಡಿ ಇದು ಮಾಡ್ಕೊಂಡೆಲ್ಲ ಚೆನ್ನಾಗಿದ್ರು. ಆದ್ರೆ ಅವ್ರಾಗ ಅವರೇ ಯಾಕೆ ಹೋದ್ರು ಅಂತ ಅನ್ನೋದು ಸ್ವಲ್ಪ ಇದಾಗ್ತಾ ಇದೆ ಅಷ್ಟೇ.
ಮೊನ್ನೆ ಗಿಲ್ಲಿಗೆ ಮತ್ತೆ ನಿಶಾಗೆ ಸ್ವಲ್ಪ ಗಲಾಟೆ ಆಗಿತ್ತು. ಅದ್ರ ಬಗ್ಗೆ ನಿನ್ನೆ ಸುದೀಪ್ ಸರ್ ಇಬ್ರಿಗೂ ವಾರ್ನ್ ಮಾಡಿದ್ರು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅದೆಲ್ಲ ಕಾಮನ್ ಸರ್, ಎಲ್ಲ ಆಗುತ್ತೆ. ಒಬ್ರಿಗಿನ ಒಬ್ರು ನಾನ್ ಗೆಲ್ಬೇಕು, ನಾನ್ ಇದ್ ಮಾಡ್ಬೇಕು ಅನ್ನೋ ಇದ್ ಮಾಡ್ಕೊಂಡು ಹೋಗ್ತಾರೆ. ಅದನ್ನೆಲ್ಲ ಇದ್ ಮಾಡ್ಕೊಂಡು ಹೋಗೋದೇ ಅದು ಆಟದ್ದು ಒಂದು ಇದು ಸರ್ ಅದು.
ಆಮೇಲೆ ಈ ಒಂದು ಬಿಗ್ ಬಾಸ್ ಶೋ ಅಲ್ಲಿ ನಮ್ಮ ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ ಶೋನ?
ಸರ್, ಅವ್ರನ್ನ ಹೆಂಗ್ ಹೇಳ್ಬೇಕು ಅಂತಂದ್ರೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಬಿಟ್ರೆ ನೆಕ್ಸ್ಟ್ ಅವರೇ ನಮ್ಮ ಇದು. ಹಂಗಾಗಿ ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ ಸರ್, ಇಲ್ಲ ಅನ್ನಂಗಿಲ್ಲ, ಚೆನ್ನಾಗಿದೆ.
ಆಮೇಲೆ ಎಲ್ಲಾ ಒಂದು ಕಂಟೆಸ್ಟೆಂಟ್ ಗಳಿಗೆ ಒಂದು ಎಚ್ಚರಿಕೆ ಗಂಟೆನ ಹೇಳ್ತಾ ಇರ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅವ್ರು ಹೇಳೋದ್ರಿಂದನೇ ಸರ್ ಅವ್ರಿಗೆ ಸ್ವಲ್ಪ ಇದಾಗಿ ಕ್ಲೀನಾಗಿ ನಡೀತಾ ಇರೋದು. ಇಲ್ಲ ಅಂತಂದ್ರೆ ಅವ್ರದೇ ಆದ ಇದ್ರಲ್ಲಿ ನಡ್ಕೊಂಡು ಹೋಗ್ಬಿಡುತ್ತೆ. ಅವ್ರು ಹೇಳ್ತಾ ಇರೋದು ಮಾಡ್ತಾ ಇರೋದು ಕರೆಕ್ಟ್ ಆಗಿದೆ ಸರ್.
ಆಮೇಲೆ ಮನೆಯಲ್ಲಿ ಸ್ವಲ್ಪ ಜಗಳ ಜಾಸ್ತಿ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಜಗಳ ಅಂದ್ಮೇಲೆ ಒಬ್ರಿಗಿನ್ನ ಒಬ್ರು ಕಾಂಪಿಟೇಷನ್ ಮಾಡಕ್ ಹೋದಾಗ ಅದು ಇದ್ದೇ ಇರುತ್ತೆ ಸರ್. ಒಬ್ರಿಗಿನ್ನ ಒಬ್ರು ಅದನ್ನ ಸ್ವಲ್ಪ ಇದ್ ಮಾಡ್ಕೊಂಡು ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಕೊಂತೀವಿ ನಾವು. ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಹೋದ್ರೆ.
ಹೌದು ಸರ್, ಟೋಟಲಿ ಹೇಳ್ಬೇಕಾದ್ರೆ ನಿಮ್ಮ ಓಟು ಯಾರಿಗೆ?
ಸರ್, ಗಿಲ್ಲಿಗೆ ಸರ್.
ನಾನು ಎಲ್ಲ ಕಡೆ ರಿವ್ಯೂ ಮಾಡಿದ್ರಲ್ಲಿ 90% ಗಿಲ್ಲಿ ಅಂತಲೇ ಹೇಳ್ತಾರದು.
ಬೇರೆ ಯಾರ ಹೆಸರು ನೆನಪೇ ಇಲ್ಲ ಸರ್. ಅಭಿ, ಆಮೇಲೆ
ಅಲ್ಲ, ಚೆನ್ನಾಗಿದೆ ಸರ್. ಹಂಗಾಗಿ ಅಷ್ಟು ಅವರೇ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ರು ಎಲ್ಲಾರ್ಗು, ಟಾಂಗ್ ಕೊಟ್ಕೊಂಡು ಎಲ್ಲಾರ್ಗು ರೇಗಿಸ್ಕೊಂಡು ಎಲ್ಲಾರ ಜೊತೆ ಮಿಂಗಲ್ ಆಗ್ತಿರೋದು ಅವರೇ ಹಂಗಾಗಿ.
ಇದೊಂದು ಕೇಳ್ಪಟ್ಟೆ, ಏನಂದ್ರೆ ಮೊನ್ನೆ ಒಂದು ಎಪಿಸೋಡ್ ಅಲ್ಲಿ ಧ್ರುವಂತ್ ಮತ್ತೆ ಗಿಲ್ಲಿ ಅವರಿಗೆ ಮಾತಿನ ಚಕಮಕಿ ನಡೀತು. ಇನ್ನೊಂದ್ಸರಿ ನೀನ್ ನನಗೆ ನನ್ನ ಜೊತೆ ಮಾತಾಡ್ಬೇಡ, ನೀನ್ ಎಲ್ಲ ಕಾಲ್ ಕಾಲ್ ಎಳ್ಕೊಂಡು ಮಾತಾಡಿದ್ರೆ ನನ್ಗೆ ಇಷ್ಟ ಆಗಲ್ಲ ಅಂತ ಹೇಳಿದ್ರು. ಇದಕ್ಕೇನ್ ಹೇಳಿದ್ರೆ ಸರ್?
ಸರ್, ಆಟ ಅನ್ನತೆಗೆ ಮತ್ತೆ ಗೆಲುವು ಸೋಲು ಅನ್ನತೆಗೆ ಕಾಲು ಎಳಿಬೇಕು, ಎಳೆದ್ರಬೇಕು, ಎತ್ತಲಬೇಕು. ಇಲ್ಲ ಅಂದ್ರೆ ಅದು ಗೇಮ್ ಅನ್ಸೋದೆಲ್ಲ ಅದು ಇದೇ ಆಗಲ್ಲ ಸರ್. ಮಾಡಿದ್ರೆ ತಪ್ಪೇನಿಲ್ಲ ಸರ್, ಅದು ಮಾಡೇ ಮಾಡ್ತಾರೆ. ನಾವು ಬಿಡಲ್ಲ ಅಂದ್ರೆ ಜೊತೆಲಿ ಇರ್ತೀವಿ ಫ್ರೆಂಡ್ಸು. ಒಂದ್ ಟೈಮಲ್ಲಿ ಕಾಲು ಎಳಿತೀವಿ, ಒಂದ್ ಟೈಮ್ ಇದ್ ಮಾಡ್ಕೊಂತೀವಿ, ಅದು ಇದ್ದೇ ಇರುತ್ತೆ ಸರ್, ಅದೇನು ಮಾಡಕ್ ಆಗಲ್ಲ.
ಅಂದ್ರೆ ಒಬ್ರು
ಅದು ಅನ್ಸರ್ಸ್ಕೊಂಡು ಹೋಗ್ಬೇಕಷ್ಟೇನೆ.
ಅಂದ್ರೆ ಒಬ್ರಿಗೊಬ್ರು ಕಾಲ್ ಎಳ್ಕೊಂಡು ಇದ್ರೆ ಒಂಥರ ನೋಡಕ್ ಚಂದ ಅಂತ ಹೇಳ್ತೀರಾ?
ಹೌದು ಸರ್, ಚಂದ ಅದು, ಹೌದು.
ತುಂಬಾ ಧನ್ಯವಾದಗಳು sir.
Thank you sir.
Actually ನಾನು ಗಿಂಬಲ್ ಇದೆ.